Jurassic World Rebirth ಹಿಂದಿನ ಚಿತ್ರಗಳಿಗೆ ಸಂಬಂಧಿಸದ ಕಥೆಯಾಗಿ ಗ್ಯಾರತ್ ಅಡ್ವನ್ ಅವನ ವಿಷನ್ಗೆ ತಕ್ಕಂತೆ ಒಂದು ಬ್ರಹ್ಮಾಂಡ ಕಥೆಯಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಇದುವರೆಗೂ ನೀವು ನೋಡದೇ ಇರೋ ತರ ಹಿಸ್ಟ್ರಿಲೇ ಇಲ್ಲದೆ ಇರುವ ವಿವಿಧ ಮ್ಯೂಟೆಂಟ್ ಮಾಡಿರುವ ಡೈನೋಸರ್ಸ್ ನ ತೋರಿಸಿದ್ದಾರೆ. ನೆಲ, ನೀರು, ಗಾಳಿ ಮತ್ತು ಕತ್ತಲು ಎಲ್ಲಾ ಜಾಗದಲ್ಲೂ ವ್ಯತ್ಯಾಸವಾದ ಡೈನೋಸರ್ಸ್ ನ ತೋರಿಸಿದ್ದಾರೆ. ಸೂಪರ್ ಆಗಿ ಆಕ್ಷನ್ ಸೀಕ್ವೆನ್ಸ್ ನ ಕೊಟ್ಟು ಚೆನ್ನಾಗಿ ಮಾಡಿದ್ದಾರೆ. ಪ್ಯೂರ್ ಪಿ ಜಿ ತರ್ಟೀನ್, ಮಕ್ಕಳೊಂದಿಗೆ ಹೋಗಿ ಸಿನಿಮಾನ ನೋಡಬಹುದು. ಹಳೆಯ ಮ್ಯೂಸಿಕ್ ನ ಕೊಟ್ಟು ನಾಸ್ಟಾಲಜಿಕ್ ಕಿಕ್ ಆಫ್ ಮಾಡಿ ಸೂಪರ್ ಆಗಿ ವೈಬ್ ಮಾಡೋ ತರ ಇತ್ತು. ಟೀರೆಕ್ಸ್ ಇದೆ ಕಣ್ರಿ, ಟೀರೆಕ್ಸ್ ನ ಇಟ್ಕೊಂಡು ಸಖತ್ತಾಗಿರೋ ಸೀಕ್ವೆನ್ಸ್ ನ ಕೊಟ್ಟಿದ್ದಾರೆ. ಮೇಕಿಂಗ್ ಆಕ್ಷನ್ ಒಂದ್ ಕಡೆ ಇದ್ರು ಜನರು ಗುಂಪು ಗುಂಪಾಗಿ ಹೋಗಿದ್ದಾರೆ. ಒಂದ್ ಕಡೆ ನಾಲ್ಕು ಜನ ಇರುವ ಫ್ಯಾಮಿಲಿ ಗುಂಪು, ಇನ್ನೊಂದ್ ಕಡೆ ಸ್ಕಾರ್ಲೆಟ್ ಜಾನ್ಸನ್, ಮಹರ್ಷಲಾ ಅಲಿ ಜೊತೆ ಟೀಮ್ ಆಗಿರುವ ಮರ್ಸನರಿ ಗ್ರೂಪ್. ಮುಖ್ಯ ಲೀಡ್ ನ ಬಿಟ್ಟು ಬೇರೆಯವ್ರನ್ನೆಲ್ಲ ಹೆಂಗೆ ಸಾಯಿಸ್ತಾರೆ, ಎಲ್ಲಿ ಸಾಯಿಸ್ತಾರೆ, ಯಾವ ಡೈನೋಸರ್ ಕೈಯಲ್ಲಿ ಸಾಯಿಸ್ತಾರೆ ಅಂತ ಎಲ್ಲಾನು ನಿಮ್ ಕೈಲಿ ಕಂಡು ಹಿಡಿಯಬಹುದು. ವಿಲ್ಲನ್ ಅಂತ ಒಬ್ಬ ಇದ್ದಾನೆ, ಅದು ಬಿಟ್ರೆ ವಿಲ್ಲನ್ ಡೈನೋಸರ್ ಅಂತ ತೋರಿಸಿದ್ದಾರೆ. ಇಬ್ಬರು ಇರೋದು ಒಂದೇ, ಇಲ್ದೇ ಇರೋದು ಒಂದೇ. ಅದ್ರಲ್ಲೂ ಆ ಡಿರೆಕ್ಸ್ ಐದ್ ನಿಮಿಷನೂ ಬರಲ್ಲ ಅನ್ಸುತ್ತೆ ಸ್ಕ್ರೀನ್ ಅಲ್ಲಿ, ಫುಲ್ ಕತ್ಲೆಯಲ್ಲೇ ಬಂದು ಹೋಗ್ಬಿಡುತ್ತೆ. ಕತೆ ಹೆಂಗೆ ಹೋಗುತ್ತೆ ಅಂತ ಆರಾಮಾಗಿ ಗೆಸ್ ಮಾಡೋ ತರ ಇತ್ತು. ಕತೆ ತುಂಬಾ ಫ್ಲಾಟ್ ಆಗಿ ಯಾವುದೇ ಟ್ವಿಸ್ಟ್ ಅಂಡ್ ಟರ್ನ್ ಇಲ್ಲದೆ ಇರುತ್ತೆ. ಆಕ್ಷನ್ ಮಾತ್ರ ಮೂವಿನ ಒಂದು ಸ್ಟೆಪ್ ಮೇಲೆ ಎತ್ತುತ್ತೆ ಅಂತ ಹೇಳ್ಬೋದು. ಅದು ಬಿಟ್ರೆ ಗುಂಪಲ್ಲಿ ಬಂದ ಕ್ಯಾರೆಕ್ಟರ್ ಗಳಲ್ಲಿ ಒಬ್ಬನ ಹೆಸರು ಕೂಡ ನಿಮಗೆ ನೆನಪೇ ಇರಲ್ಲ, ಆ ತರ ಕ್ಯಾರೆಕ್ಟರ್ ಡೆವಲಪ್ಮೆಂಟ್ ಮಾಡಿರ್ತಾರೆ. ಮೂವಿ ರನ್ ಟೈಮ್ ನಲ್ಲಿ ಇಪ್ಪತ್ತು ನಿಮಿಷ ಕಟ್ ಮಾಡಿದ್ರೆ ಶಾರ್ಪ್ ಆಗಿ ಫೀಲ್ ಆಗ್ತಿತ್ತು ಮತ್ತು ಒಂದು ಒಳ್ಳೆಯ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಸಿಕ್ತಿತ್ತು. ನೀವು ಜುರಾಸಿಕ್ ವರ್ಲ್ಡ್ ರೀಬರ್ತ್ ನ ನೋಡಿದ್ದೀರಾ? ನೋಡಿದ್ರೆ ಔಟ್ ಆಫ್ ಫೈವ್ ಸ್ಟಾರ್ ಎಷ್ಟು ಕೊಡ್ತೀರಾ ಅಂತ ಕಮೆಂಟ್ ಮಾಡಿ.